ನಮ್ಮ ವರ್ಷಂಪ್ರತಿ ಬರುವಂತ ಸಾಂಪ್ರದಾಯಿಕ ಹೋಳಿ ಹಬ್ಬ ಇದು ನಮ್ಮ ಪೂರ್ವಜರಿಂದ ಮಾಡ್ತಾ ಬಂದಿದ್ದೇವೆ. ಅದೇ ಪ್ರಕಾರವಾಗಿ ನಾವು ಸಂಪ್ರದಾಯ ಪ್ರಕಾರವಾಗಿ ಪೂರ್ವಜರು ಮಾಡಿದಂತ ಹೋಳಿ ಹಬ್ಬನ ನಾವು ಆಚರಿಸ್ತಾ ಬಂದಿದ್ದೇವೆ. ಚಂದ ರೀತಿಯಲ್ಲಿ ಮತ್ತು ರಂಗ ಮತ್ತು ಓಕಳಿ ಅಂತ ಹೇಳಿ ಮಾಡ್ತೇವೆ. ಬಹಳ ಜನಗಳು ಬರ್ತಾರೆ, ಕೆಲವರಿಗೆ ಖುಷಿ ಆಗ್ತದೆ ಅದು ನೋಡ್ಲಿಕ್ಕೆ. ಒಳ್ಳೆ ಇನ್ನೂ ಶಾಂತ ಪ್ರಮಾಣದಲ್ಲಿ ಯಾವುದೇ ಅಡೆತಡೆ ತೊಂದರೆ ತಾಪತ್ರವಿಲ್ಲದೆ ನಾವು ಈ ಹೋಳಿಯನ್ನು ಹಬ್ಬವನ್ನು ಆಚರಿಸ್ತೇವೆ. ಸಾರ್ವಜನಿಕರು ಏನು ತೊಂದರೆ ಆಗದಿದ್ದ ರೀತಿಯಲ್ಲಿ ನಮ್ಮವರೆಲ್ಲ ಸುರಕ್ಷೆಯಿಂದ ಹೋಳಿ ಹಬ್ಬ ಮಾಡಿ ನಾವು ಮುಗಿಸ್ತೇವೆ.
ಎಷ್ಟು ದಿವಸ ಆಚರಣೆ ಮಾಡ್ತೀರಿ?
ಇದು ನಾವು 3 ದಿವಸ ಆಚರಣೆ ಮಾಡ್ತೇವೆ. 2 ದಿವಸ ಹೋಳಿ ಹಬ್ಬ, ಮೂರನೇ ದಿವಸಕ್ಕೆ ಓಕಳಿ ಅಂತೇಳಿ ಮಾಡ್ತೇವೆ. ಅಷ್ಟೇ ನಮ್ದಾಯ್ತು.
ಇದರ ಬಗ್ಗೆ ನೀವು ಅಡಿಕೆ ಮರ ಇದ್ರ ಬಗ್ಗೆ ಹೇಳಿ.
ಅಡಿಕೆ ಮರ ಅಂತ ಹೇಳಿದ್ರೆ ಕೆಲವರೆಲ್ಲ ಹರಕೆ ಅಂತ ಹೇಳಿ ಹೇಳ್ಕೊಂತಾರೆ ದೇವರಿಗೆ ಪ್ರಾರ್ಥನೆ. ಕೆಲವರು ಕಷ್ಟ ಬಂದಾಗ ಹರಕೆ ಅಂತ ಹೇಳಿ ಹೊತ್ಕೊಳ್ತಾರೆ, ಅವರು ಅನುಕೂಲ ತಕ್ಕ ಕೊಡ್ತಾರೆ. ಅಂದ್ರೆ ಅದು ನಾವು ಸಮಾಜಕ್ಕೆ ಹೇಳ್ತಾರೆ ನಮ್ದು ಹೋಳಿ ಉಂಟಂತೇಳಿ. ಅದನ್ನು ನಾವು ಒಂದು ರೆಕಾರ್ಡ್ ನಲ್ಲಿ ಮಾಡಿರ್ತೇವೆ. ನಂಬರ್ ಪ್ರಕಾರ ಆಗಿ ವರ್ಷ ಪ್ರತಿಯಂತೆ ಒಬ್ಬೊಬ್ಬರಿಗೆ ಕೊಡ್ತಾ ಹೋಗ್ತೇವೆ. ಇನ್ನೂ ಸಹ ಬಾಕಿ ಉಂಟು ತುಂಬಾ.
ಅಡಿಕೆ.
ಹೌದು, ಈ ವರ್ಷ ಇನ್ನೊಬ್ಬರು, ಬರುವ ವರ್ಷ ಇನ್ನೊಬ್ಬರು, ಮತ್ತು ಮುಂದಿನ ವರ್ಷ ಹೇಗೆ ನೀವು ಈಗ ನೀವು ನಂಬರ್ ಲಿಸ್ಟ್ ಕೊಟ್ರೆ ಅದನ್ನು ನಿಮ್ಮ ನಂಬರ್ ಪ್ರಕಾರ ನಾವು ಕರೆದು ಹೋಳಿ ಮಾಡ್ತೇವೆ ಹರಕೆ. ಅದೇ.
आणि होळी लाशा कसले कोणी ತೊಂದರೆ नका, मला एकल्या एकले सांगलेलं ऐकाया आणि हट कर नकाय, राग करून घेऊ नकाय, राग हाती कोणी कोपाक हे देऊ नकाय, बुद्धी देऊ नकाय. चंद रीतीनं शांत रीतीन फोर नका, खुशी त्याची होळी कर्या. बोलो श्री रामचंद्र महाराज की.
जात पाहिजे राग रोड म्हणून गेले आता त्या खोलकी जेवण जेवण त्या सोड.
25-27 ವರ್ಷ ಆಯ್ತು ಹರಕೆ ಹೊತ್ತಿ. ನನ್ನ ಮಗನಿಗೆ ಕೃಷ್ಣ ಮೋನಿಗೆ ಸ್ವಲ್ಪ 6 ವರ್ಷ 6.5 ವರ್ಷ ಆಗಿತ್ತು. ಅವನಿಗೆ ಆರಾಮಿಲ್ಲಾಗಿತ್ತು. ಆರಾಮಿಲ್ಲದೆ ಮಣಿಪಾಲ್ನಲ್ಲಿ ಒಂದೊಂದು ತಿಂಗಳು ಹಾಕೊಂಡಿದ್ರು. ಕಡೆಗೆ ಇಲ್ಲಿ ಬಂದು ಮತ್ತೆ 2 ವರ್ಷ ಮೆಡಿಸಿನ್ ಮಾಡಿ ಅವನಿಗೇನು ಹಾಕಲ್ಲ. ಕಡೆ ಹಿಂಗೆ ಅವ್ರು ಸಮಿತಿಯವರು ಒಬ್ರು, ನೀವು ಬಂದು ಭಾಳ ಖರ್ಚು ಮಾಡ್ತಾರ, ಹೋಳಿ ಸುಡು ದಿವಸ ಬಂದು ಒಂದು ಹರಕೆ ಕೊಡಿ, ಹೋಳಿ ಮರ ಕೊಡ್ತಂದ್ರೆ ಅದು ಹರಕೆ ಕೊಡಿ ಅನ್ನೋದು. ಹರಕೆ ಕೊಟ್ಟಿದ್ದೆ ನಾನು. ಕೊಟ್ಟರೆ ಅದು ಅವಕಾಶ ಸಿಕ್ಕಿಲ್ಲ ನನಗೆ. ಒಬ್ಬರದ್ದು ಒಬ್ಬರದ್ದು ಮುಂದಿರ್ತದೆ. ಅದು ಬರುವ ವರ್ಷ ಇತ್ತು ನಂದು. ಈ ವರ್ಷ ಒಂದು ಕಾಲ ಅವಕಾಶ ಇತ್ತು, ಒಂದು ವರ್ಷ ಮುಂದಾಗ ಸಿಕ್ತು ನನಗೆ. ಮಗ ಆರಾಮ ಅವನಿಗೆ, ಮದುವೆ ಆಗದೆ ಮಕ್ಕಳಾಗದೆ ಈಗ ಆರಾಮಾಗವನು.
ಹೇಗಾರ?
ಈ ವರ್ಷ ಒಂದು ಚಾನ್ಸ್ ಸಿಕ್ತು, ಅದ್ರ ಲೆಕ್ಕದ ಒಂದು ವರ್ಷ ಮುಂದಾಗೆ ಸಿಕ್ತು ಅದೀಗ. ಈ ವರ್ಷ ಹತ್ತಿ ಸಿಕ್ತೀವಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.